ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಮೊದಲನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ 13ನೇ ವಚನ ಓದಿಕೊಳ್ಳೋಣ. ಮನುಷ್ಯರು ಸಹಿಸಬಹುದಾದ ಶೋಧನೆಯ ಹೊರತು ಬೇರೆ ಯಾವುದೂ ನಿಮಗೆ ಸಂಭವಿಸಲಿಲ್ಲ. ದೇವರು ನಂಬಿಗಸ್ತನು, ನಿಮ್ಮ ಶಕ್ತಿಯನ್ನು ಮೀರುವ ಶೋಧನೆಯನ್ನು ನಿಮಗೆ ಬರಗೊಡಿಸದೆ ನೀವು ಅದನ್ನು ಸಹಿಸುವುದಕ್ಕೆ ಶಕ್ತರಾಗುವಂತೆ ಶೋಧನೆಯಾಗುತ್ತಲೇ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಸಿದ್ಧ ಮಾಡುವನು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಒಂದು ದಿನದಲ್ಲಿ ವಾಕ್ಯದಲ್ಲಿ ನೋಡುವಾಗ ಶೋಧನೆಗಳು ಎಂಬುದಾಗಿ, ಶೋಧನೆ ನಮಗೆ ಸಹಿಸಬಹುದಾದಂತಹ ಶೋಧನೆಯೇ ಬರುವಂತದಾಗಿದೆ. ಈ ಲೋಕದಲ್ಲಿ ನೋಡುವಾಗ ನಮಗೆ ನೋವುಗಳು, ದುಃಖ, ಕಷ್ಟ, ವೇದನೆ, ಅನೇಕ ಚಿಂತೆಯ ಭಾರಗಳಿರುವಂತದಾಗಿದೆ. ಇವೆಲ್ಲವುಗಳನ್ನು ಕೂಡ ನಾವು ಸಹಿಸಿಕೊಳ್ಳುವುದಕ್ಕೆ ಆಗುವಂತದಾಗಿದೆ. ಈ ಒಂದು ದಿನದಲ್ಲಿ ನಮಗೆ ಇನ್ನೂ ಒಂದು ಬೇರೆ ರೀತಿಯಾದ ಶೋಧನೆ ಬರುವಂತದಾಗಿದೆ. ಆ ಶೋಧನೆ ಬರುವಾಗ ನಮಗೆ ಸಹಿಸಿಕೊಳ್ಳುವುದಕ್ಕೂ ಆಗುವುದಿಲ್ಲ. ನಂಬಿಗಸ್ತನಾದ ದೇವರು ನಮ್ಮೊಟ್ಟಿಗೆ ಇದ್ದು ಆ ಶೋಧನೆ ಬರುವಾಗ ನಮ್ಮನ್ನು ಆ ಶೋಧನೆಯಿಂದ ತಪ್ಪಿಸಿ ನಡೆಸುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಾವು ಈ ಒಂದು ದಿನದಲ್ಲಿ ನಿರೀಕ್ಷೆ ಮತ್ತು ಭರವಸೆ, ನಂಬಿಕೆ ನಾವು ಯಾರ ಮೇಲೆ ಇಟ್ಟಿದ್ದೇವೆ? ನಮ್ಮ ಸೃಷ್ಟಿಕರ್ತನಾದ ತಂದೆಯ ಮೇಲೆ ನಾವು ನಂಬಿಕೆ, ನಿರೀಕ್ಷೆ ಇಟ್ಟಿದ್ದೇವಾ? ಈ ಲೋಕದ ಜನರ ಮೇಲೆ ನಂಬಿಕೆ, ಭರವಸೆ ಇಟ್ಟಿದ್ದೇವಾ? ನಾವು ಯಾವುದೇ ಒಂದು ಶೋಧನೆ ಒಳಗಿರುವಾಗಲೂ ನಂಬಿಗಸ್ತನಾದ ದೇವರು ನಮ್ಮನ್ನು ಆ ಶೋಧನೆಯಿಂದ ತಪ್ಪಿಸುವಂತ ಮಾರ್ಗವನ್ನು ನಮಗಾಗಿ ಇಟ್ಟಿದ್ದಾನೆ. ನಾವು ಈ ಒಂದು ದಿನದಲ್ಲಿ ಜೀವಿಸುವಾಗ ಈ ಲೋಕದವರ ಬಳಿಗೆ ಹೋಗಿ ನಮಗೆ ಶೋಧನೆ, ಕಷ್ಟ, ವೇದನೆ ಎಂಬುದಾಗಿ ಹೇಳುವಾಗ ಅವರು ನಮ್ಮ ಕಷ್ಟ ವೇದನೆಗಳು ಆಡಿಕೊಂಡು ಇನ್ನೊಬ್ಬರ ಮುಂದೆ ಮಾತನಾಡುವಂತವರಾಗಿದ್ದಾರೆ. ನಾವು ದೇವರ ಬಳಿಗೆ ಹೇಳುವಾಗ ದೇವರು ನಮಗೆ ವಿಶ್ರಾಂತಿಯನ್ನು ಅನುಗ್ರಹಿಸುತ್ತಾನೆ. ನಮಗೆ ಆ ತಪ್ಪಿಸಿಕೊಳ್ಳುವಂತ ಮಾರ್ಗವನ್ನು ಅನುಗ್ರಹಿಸಿ ನಮ್ಮನ್ನು ಕಾಪಾಡುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.